ಶತಮಾನೋತ್ಸವದ ಹೊಸ್ತಿಲಲ್ಲಿ ಕರಿಮನೆಯ ಭೂ ಅಭಿವೃದ್ಧಿ ಬ್ಯಾಂಕ್. ಕೊಪ್ಪ ತಾಲೂಕಿನ ಲೋಕನಾಥಪುರ ಸಮೀಪದ ಕರಿಮನೆಯಲ್ಲಿ ಸ್ಥಾಪನೆಗೊಂಡಿರುವ ಶ್ರೀರಾಮ ಸೇವಾ ಪ್ರಾಥಮಿಕ ಸಹಕಾರಿ ಕೃಷಿ ಮತ್ತು ಗ್ರಾಮೀಣಾಭಿವೃದ್ಧಿ ಬ್ಯಾಂಕ್ ಕರಿಮನೆ. ಈ ಒಂದು ಬ್ಯಾಂಕ್ ಸಹಕಾರಿ ಕ್ಷೇತ್ರದಲ್ಲಿ ಹೊಸ ಮನ್ವಂತರಕ್ಕೆ ದಾರಿದೀಪವಾಗಿದೆ. ಹೌದು, 1930ರಲ್ಲಿ ಈ ಒಂದು ಬ್ಯಾಂಕ್ ಅನ್ನ ಸ್ಥಾಪಿಸಲಾಯಿತು. ಅಲ್ಲಿಂದ ಇಲ್ಲಿಯವರೆಗೆ ಹಲವಾರು ಏಳುಬೀಳುಗಳನ್ನ ಕಂಡಿದೆ. ಈ ಒಂದು ಬ್ಯಾಂಕ್ನ ಸಂಪೂರ್ಣ ಹಿನ್ನೆಲೆಯನ್ನ ನೋಡೋದಾದ್ರೆ, ಕೊಪ್ಪ ತಾಲೂಕಿನ ಕರಿಮನೆಯಲ್ಲಿ 1930 ಜುಲೈ 11ರಂದು ಕರಿಮನೆ ಶ್ರೀರಾಮ ಸೇವಾ ಜಮೀನು ಅಡಮಾನ ಸಹಕಾರ ಸಂಘ ಎಂಬ ಹೆಸರಿನಲ್ಲಿ ಪ್ರಾರಂಭ ಆಯಿತು. ಬ್ಯಾಂಕ್ ದೀರ್ಘಾವಧಿ ಸಾಲ ಕೊಡುವ ಉದ್ದೇಶಕ್ಕೆ ಸ್ಥಾಪನೆಯಾದರೂ ಕೂಡ ನಂತರದ ದಿನಗಳಲ್ಲಿ ಅಲ್ಪಾವಧಿ ಸಾಲಗಳನ್ನ ಕೂಡ ಕೊಟ್ಟಿದೆ. ನಂತರ 1957ರಿಂದ 58ನೇ ಸಾಲಿನಿಂದ ನಿಧಾನವಾಗಿ ಇತರೆ ಉದ್ದೇಶಗಳಿಗೆ ದೀರ್ಘಾವಧಿ ಸಾಲ ಕೊಡಲು ಪ್ರಾರಂಭಿಸಿತು. ಪ್ರಾಥಮಿಕ ಸಂಘವು ತನ್ನ ಕಾರ್ಯ ಚಟುವಟಿಕೆಗಳಲ್ಲಿ ಬದಲಾವಣೆ ಮಾಡಿಕೊಂಡಂತೆ ತನ್ನ ಬ್ಯಾಂಕ್ನ ಹೆಸರಿನಲ್ಲಿ ಕೂಡ ಬದಲಾವಣೆ ಮಾಡಿಕೊಂಡಿದೆ. 1955 ಪ್ರಾಥಮಿಕ ಭೂ ಅಡಮಾನ ಬ್ಯಾಂಕ್ ಆಗಿ ಪರಿವರ್ತನೆಯಾಯಿತು. 1965ನೇ ಸಾಲಿನಲ್ಲಿ ಪ್ರಾಥಮಿಕ ಭೂ ಅಭಿವೃದ್ಧಿ ಬ್ಯಾಂಕ್ ಎಂದು ಬದಲಾವಣೆ ಮಾಡಿಕೊಂಡಿತು. 1984ನೇ ಸಾಲಿನಿಂದ ಬ್ಯಾಂಕ್ನ ಹೆಸರನ್ನ ಪ್ರಾಥಮಿಕ ಸಹಕಾರಿ ಕೃಷಿ ಮತ್ತು ಗ್ರಾಮೀಣ ಅಭಿವೃದ್ಧಿ ಬ್ಯಾಂಕ್ ಅಂತ ಬದಲಾಯಿಸಿಕೊಳ್ಳಲಾಗಿದೆ. ಬ್ಯಾಂಕ್ ಪ್ರಗತಿಯತ್ತ ದಾಪುಗಾಲು ಹಾಕುತ್ತಾ ತನ್ನ ಕಾರ್ಯವ್ಯಾಪ್ತಿಯ ಪ್ರದೇಶದ 3825 ಸದಸ್ಯರಿಗೆ ತನ್ನ ಸೇವೆಯನ್ನ ನೀಡ್ತಾ ಇದೆ. ಬ್ಯಾಂಕ್ ತನ್ನ ಸದಸ್ಯರಿಗೆ ಸಕಾಲಕ್ಕೆ ಮತ್ತು ಅಗತ್ಯಕ್ಕೆ ಸಾಲವನ್ನ ನೀಡುತ್ತಾ ಬಂದಿದ್ದು, ಗುಣಾತ್ಮಕ ಸಾಲಗಳನ್ನ ನೀಡಿದ್ರ ಮುಖಾಂತರ ಬ್ಯಾಂಕ್ನ ಅಭಿವೃದ್ಧಿ ಸಾಧ್ಯವಾಗಿದೆ. ನಂತರದ ದಿನಗಳಲ್ಲಿ 1996ರಿಂದ 97ರವರೆಗೆ ನಬಾರ್ಡ್ ಸಾಲ ಮಾತ್ರ ನೀಡ್ತಾ ಇದ್ದು, ತನ್ನ ಸದಸ್ಯರಿಗೆ ಹೆಚ್ಚಿನ ಸೇವೆ ನೀಡುವ ಉದ್ದೇಶದಿಂದ 1996ರಿಂದ 97ರಿಂದ ಠೇವಣಿ ಸಂಗ್ರಹಿಸಿ ಸ್ವಂತ ಬಂಡವಾಳ ರೂಪಿಸಿಕೊಳ್ಳಲು ಆರಂಭಿಸಿದೆ. ಠೇವಣಿ ರೂಪದಲ್ಲಿ ಸಂಗ್ರಹಿಸಿದ ಹಣವನ್ನ ತನ್ನ ಸದಸ್ಯರ ಅವಶ್ಯಕತೆಗೆ ಅನುಗುಣವಾಗಿ ಸಾಲ ನೀಡಲಾಗ್ತಾ ಇದೆ. ಪ್ರಸ್ತುತ ಈ ಒಂದು ಬ್ಯಾಂಕಲ್ಲಿ ಬೆಳೆ ಸಾಲ, ಠೇವಣಿ ಸಾಲ, ಗೃಹೋಪಯೋಗಿ ವಸ್ತುಗಳಿಗೆ ಸಾಲ, ವಿದ್ಯಾಭ್ಯಾಸ ಸಾಲ, ಮದುವೆ ಸಾಲ, ಭೂ ಖರೀದಿ ಸಾಲ, ವ್ಯಾಪಾರ ಸಾಲ, ಅಡಿಕೆ ಚೇಣಿ ಸಾಲ, ರಸಗೊಬ್ಬರ ಖರೀದಿ ಸಾಲ ನೀಡಲಾಗ್ತಾ ಇದೆ. 1965-66ನೇ ಸಾಲಿನಲ್ಲಿ ಮೊಟ್ಟ ಮೊದಲ ಬಾರಿಗೆ ಸ್ವಂತ ಕಟ್ಟಡಕ್ಕೆ ಪಾದಾರ್ಪಣೆ ಮಾಡಿತ್ತು. 1976ರಲ್ಲಿ ಬ್ಯಾಂಕ್ ತನ್ನ ಕಟ್ಟಡವನ್ನ ಮಾರ್ಪಾಟು ಮಾಡಿಕೊಂಡಿತ್ತು. 1996ರಲ್ಲಿ ಸುಸಜ್ಜಿತ ಅಧ್ಯಕ್ಷರ ಕೊಠಡಿ, ಕಾರ್ಯದರ್ಶಿ ಕೊಠಡಿ, ಕಚೇರಿ ಪ್ರಾಂಗಣ ಹಾಗೂ ಸಭಾಂಗಣಗಳನ್ನು ಉತ್ತಮ ಮಟ್ಟದಲ್ಲಿ ಕಟ್ಟಡವನ್ನ ಕಟ್ಟಲಾಯಿತು. 2000ನೇ ಸಾಲಿನಲ್ಲಿ ನಬಾರ್ಡ್ ಅವರ ಸಹಕಾರದೊಂದಿಗೆ ಬ್ಯಾಂಕ್ ಕಂಪ್ಯೂಟರೀಕೃತ ಬ್ಯಾಂಕ್ ಆಗಿ ಪರಿವರ್ತನೆಗೊಂಡಿತು. ಬಿಎಸ್ ವಿಶ್ವನಾಥ್ ಅವರ ಸಹಕಾರದಿಂದ ಗೋದಾಮು ನಿರ್ಮಾಣ ಮಾಡಲಾಯಿತು. ನಂತರ ಇಪ್ಕೋ ಸಂಸ್ಥೆಯಿಂದ ಗೊಬ್ಬರ ಖರೀದಿ, ರೈತರಿಗೆ ಉತ್ತಮ ದರ್ಜೆಯ ಗೊಬ್ಬರ ಮಾರಾಟ ಮಾಡಲಾಯಿತು. ಬ್ಯಾಂಕ್ನ ಮಾಜಿ ಜಿಲ್ಲಾ ನಿರ್ದೇಶಕರು ಹಾಗೂ ವಿಷಯ ಪರಿಣಿತ ನಿರ್ದೇಶಕರಾದ ಎಚ್ಎಂ ನಟರಾಜ್ ಅವರ ಪರಿಶ್ರಮದಿಂದ ಪ್ರತಿಷ್ಠಿತ ಐಪಿಎಲ್ ಸಂಸ್ಥೆಯಿಂದ ಡೀಲರ್ಶಿಪ್ ಕೂಡ ಪಡೆಯಲಾಯಿತು. ಹಾಗೆ 2023ರಿಂದ 24ನೇ ಸಾಲಿನಲ್ಲಿ ಬ್ಯಾಂಕ್ನ ಕಟ್ಟಡವನ್ನ ನವೀಕರಿಸಿ ಒಂದು ನೂತನ ಭೋಜನಾಲಯ ನಿರ್ಮಿಸಲಾಗಿದೆ. ಈ ಒಂದು ಬ್ಯಾಂಕ್ ಶ್ರೀರಾಮ ಸೇವಾ ಬ್ಯಾಂಕ್ ಆಗಿದ್ದು, ಈ ಹಿನ್ನೆಲೆಯಲ್ಲಿ ಶ್ರೀರಾಮ ಮೂರ್ತಿ ಹಾಗೂ ಮಂಟಪವನ್ನ ಬ್ಯಾಂಕ್ನ ಆವರಣದಲ್ಲಿ ಪ್ರತಿಷ್ಠಾಪಿಸಲಾಗಿದೆ. ಕೆಲವೊಂದು ಸಂದರ್ಭದಲ್ಲಿ ಬ್ಯಾಂಕ್ ಸಂಕಷ್ಟಕ್ಕೆ ಸಿಲುಕಿದೆ. ಅದರಲ್ಲೂ 2007ರಿಂದ 2015ರ ಅವಧಿಯಲ್ಲಿ ತೀವ್ರ ಸಂಕಷ್ಟಕ್ಕೆ ಒಳಗಾಗಿತ್ತು. ಸಾಲ ವಸೂಲಾತಿಯಲ್ಲೂ ಮತ್ತು ನಿವ್ವಳ ಲಾಭದಲ್ಲೂ ತೀವ್ರ ಸಂಕಷ್ಟಕ್ಕೆ ಸಿಲುಕಿತ್ತು. ಇಂತಹ ಕಷ್ಟ ಕಾಲದಲ್ಲೂ ಅನೇಕ ಠೇವಣಿದಾರರು ಬ್ಯಾಂಕಿನಲ್ಲಿ ನಂಬಿಕೆ ಇಟ್ಟು ತಮ್ಮ ಠೇವಣಿಯನ್ನ ಮುಂದುವರಿಸಿ ಸಹಕರಿಸಿದ್ರು. ಜೊತೆಗೆ ನಿರ್ದೇಶಕರ ಮಂಡಳಿಯ ಬದ್ಧತೆಯಿಂದ 2015ರ ನಂತರ ಬ್ಯಾಂಕ್ ಪುನಃ ಲಾಭಕ್ಕೆ ಮರಳಿದ ನಂತರ ಬ್ಯಾಂಕ್ ಎಂದು ಕೂಡ ಹಿಂತಿರುಗಿ ನೋಡಿಲ್ಲ. ರಾಜ್ಯದಲ್ಲಿ ರಸಗೊಬ್ಬರ ವ್ಯಾಪಾರ ಆರಂಭಿಸಿದ ಮೊದಲ ಬ್ಯಾಂಕ್ ಎಂಬ ಹೆಗ್ಗಳಿಕೆಗೆ ಪಾತ್ರವಾಗಿದೆ. ಇಷ್ಟೇ ಅಲ್ಲದೆ ರೈತರು ತಮ್ಮ ಮನೆಯ ಸಮಾರಂಭ ಏರ್ಪಡಿಸಲು ಉತ್ತಮ ಸಭಾಂಗಣ ನಿರ್ಮಿಸಲಾಗಿದ್ದು, ಇದರಲ್ಲಿ ಭೋಜನಾಲಯ, ಅಡುಗೆ ಮನೆ, ಪಾತ್ರೆ, ಕುರ್ಚಿ, ಟೇಬಲ್ ಅನ್ನು ನೀಡಲಾಗ್ತಾ ಇದೆ. ಇದರ ಜೊತೆಯಲ್ಲಿಯೇ ವಿದ್ಯಾರ್ಥಿ ಪ್ರೋತ್ಸಾಹ ಧನ, ಧರ್ಮಾರ್ಥ ನಿಧಿ, ನೇತ್ರ ಚಿಕಿತ್ಸೆ ಶಿಬಿರ, ಸಹಕಾರಿ ಸಪ್ತಾಹ ಇತ್ಯಾದಿ ಚಟುವಟಿಕೆಗಳ ಮೂಲಕ ಗ್ರಾಮೀಣ ಜನರ ಒಡನಾಡಿಯಾಗಿ ಬ್ಯಾಂಕ್ ಹೆಜ್ಜೆ ಹಾಕಿದೆ. 94 ವರ್ಷ ಇತಿಹಾಸ ಹೊಂದಿರುವ ಬ್ಯಾಂಕ್ಗೆ ಮೊದಲ ಬಾರಿಗೆ ಪರಿಶಿಷ್ಟ ಪಂಗಡದ ಗೋಪಾಲಕೃಷ್ಣ ಅವರು ಅಧ್ಯಕ್ಷರಾಗಿರುವುದು ಹೆಮ್ಮೆಯ ಸಂಗತಿ.